ನಿಮಗೆ ಗೊತ್ತಾ, ಭಾರತವು ವಿಶ್ವದ ನಾಲ್ಕನೇ ಅತಿದೊಡ್ಡ ವಾಹನ ಮಾರುಕಟ್ಟೆಯಾಗಿದೆ ಎಂದು? ಹಾಗೂ ಭಾರತದ ಆಟೋ ಕಾಂಪೋನೆಂಟ್ ಉದ್ಯಮವು ಎರಡು ಸಾವಿರ ಇಪ್ಪತ್ತೈದರ ವೇಳೆಗೆ ವಿಶ್ವದ ಮೂರನೇ ಅತಿದೊಡ್ಡ ಉದ್ಯಮವಾಗಿ ಹೊರಹೊಮ್ಮಲಿದೆ ಎಂದು ನಿಮಗೆ ತಿಳಿದಿದೆಯೇ? ಮತ್ತು ಭಾರತವು ವಿಶ್ವದ ಎರಡನೇ ಅತಿದೊಡ್ಡ ದ್ವಿಚಕ್ರ ವಾಹನ ತಯಾರಕರೆಂದು ನಿಮಗೆ ತಿಳಿದಿದೆಯೇ? ನಮಸ್ಕಾರ, S B I ಆಟೋಮೋಟಿವ್ ಆಪರ್ಚುನಿಟೀಸ್ ಫಂಡ್ನಲ್ಲಿನ ಈ ಪ್ರೆಸೆಂಟೇಷನ್ಗೆ ಸುಸ್ವಾಗತ. ಭಾರತದ ಬೆಳೆಯುತ್ತಿರುವ ಆಟೋಮೋಟಿವ್ ಪರಿಸರ ವ್ಯವಸ್ಥೆಯಿಂದ ನಿಮಗೆ ಪ್ರಯೋಜನವಾಗಲೆಂದು ನಮ್ಮ ಕೊಡುಗೆಯನ್ನು ವಿನ್ಯಾಸಗೊಳಿಸಲಾಗಿದೆ. ಮೊದಲೇ ಹೇಳಿದಂತೆ, ಭಾರತದ ಆಟೋಮೋಟಿವ್ ಉದ್ಯಮದ ಕ್ರೆಡೆನ್ಷಿಯಲ್ ಇಂಪ್ರೆಸಿವ್ ಆಗಿದೆ ಮತ್ತು ಅದರ ಆರ್ಥಿಕ ಬೆಳವಣಿಗೆಯ ಪ್ರಮುಖ ಭಾಗವಾಗಿದೆ. ಈ ಸ್ಲೈಡ್ನಿಂದ ಭಾರತದಲ್ಲಿನ ಸಂಪೂರ್ಣ ಆಟೋಮೋಟಿವ್ ಇಕೋ ಸಿಸ್ಟಮ್ಗೆ ಅವಕಾಶಗಳು ಭರವಸೆ ನೀಡುತ್ತವೆ ಮತ್ತು ಮತ್ತಷ್ಟು ದೀರ್ಘಾವಧಿಯ ಬೆಳವಣಿಗೆಯ ಪೊಟೆನ್ಷಿಯಲ್ ಅನ್ನು ಹೊಂದಿದೆ ಎಂದು ತಿಳಿಯಬಹುದು. ಡಿಸ್ಪೋಸಿಬಲ್ ಆದಾಯದಲ್ಲಿನ ಏರಿಕೆ, ಕಡಿಮೆ ವಾಹನದ ಪೆನೆಟ್ರೇಷನ್, ಬೆಂಬಲಿತ ಇವಿ ಇಕೋಸಿಸ್ಟಮ್, ರಫ್ತು ಸ್ಪರ್ಧಾತ್ಮಕತೆ ಮತ್ತು ಹೆಚ್ಚುತ್ತಿರುವ ಪ್ರೀಮಿಯಮೈಸೇಷನ್ ಆಟೋಮೋಟಿವ್ ಥೀಮ್ನಲ್ಲಿನ ಬೆಳವಣಿಗೆಗೆ ದೊಡ್ಡ ಹೆಡ್ರೂಮ್ ನೀಡುವ ಪ್ರಮುಖ ಲಿವರ್ಗಳಾಗಿವೆ. ಆಟೋಮೊಬೈಲ್ ಕ್ಷೇತ್ರವು ಭಾರತದ ಬೆಳವಣಿಗೆಯ ಕಥೆಯನ್ನು ಪ್ಲೇ ಮಾಡಲು ಉತ್ತಮ ಪ್ರಾಕ್ಸಿಯಾಗಿದೆ. ಸ್ವಯಂ ಥೀಮ್ನಲ್ಲಿನ ವಿಭಾಗಗಳಾದ್ಯಂತ ಲೋವರ್ ಪೆನೆಟ್ರೇಷನ್ ಗಣನೆಗೆ ತೆಗೆದುಕೊಂಡು ಉಪವಿಭಾಗಗಳಾದ್ಯಂತ ಬೆಳವಣಿಗೆಗೆ ಸಾಕಷ್ಟು ರನ್ವೇ ಇದೆ ಎಂದು ನಾವು ನಂಬುತ್ತೇವೆ. ಆದರೆ ಇದು ಕೇವಲ ಯಾವುದೇ ಕಾರನ್ನು ಖರೀದಿಸುವ ಬಗ್ಗೆ ಮಾತ್ರವಲ್ಲ, ಇದು ಆಟೋಮೋಟಿವ್ ಉದ್ಯಮದಲ್ಲಿ ಪ್ರೀಮಿಯಮೀಕರಣದ ಏರಿಕೆಯಿಂದಾಗಿದೆ. ಹೆಚ್ಚು ಡಿಸ್ಪೋಸಿಬಲ್ ಆದಾಯದೊಂದಿಗೆ ಗ್ರಾಹಕರು ತಮ್ಮ ಮೂಲಭೂತ ಸಾರಿಗೆ ಅಗತ್ಯಗಳನ್ನು ಪೂರೈಸಲು ಮಾತ್ರವಲ್ಲದೆ ತಮ್ಮ ಅಂತಸ್ತು, ಅಭಿರುಚಿ ಮತ್ತು ಜೀವನಶೈಲಿಯನ್ನು ಪ್ರತಿಬಿಂಬಿಸುವ ವಾಹನಗಳನ್ನು ಆರಿಸಿಕೊಳ್ಳುತ್ತಿದ್ದಾರೆ. ಮೂಲಸೌಕರ್ಯ, ಫೈಮ್ ಸಬ್ಸಿಡಿಗಳು ಮತ್ತು ಪ್ಲೈ ಯೋಜನೆಗಳು ಇತ್ಯಾದಿಗಳ ಮೂಲಕ ಸರ್ಕಾರದ ಬೆಂಬಲವು ಉತ್ಪಾದನಾ ಬೆಳವಣಿಗೆಗೆ ಬೆಂಬಲವನ್ನು ನೀಡುತ್ತದೆ. ಇದರಿಂದ ಆಮದು ಪರ್ಯಾಯ ಅವಕಾಶಗಳು, ಹೆಚ್ಚಿನ ಇವಿ ಅಳವಡಿಕೆ ಮತ್ತು ವಿವಿಧ ಉಪವಿಭಾಗಗಳಲ್ಲಿ ಬೆಳವಣಿಗೆಗೆ ಕಾರಣವಾಗುತ್ತದೆ. ಚೀನಾ, ದಕ್ಷಿಣ ಕೊರಿಯಾ ಮತ್ತು ಯುಎಸ್ನಂತಹ ಕೆಲವು ಆರ್ಥಿಕತೆಗೆ ಹೋಲಿಸಿದರೆ ಇಂದು ಭಾರತವು ಈ ದೇಶಗಳು ಆರಂಭಿಕವಾಗಿ ಎ ಅತಿ ಬೆಳವಣಿಗೆಯ ಹಂತದಲ್ಲಿದ್ದವು ಎಂಬುದನ್ನು ತೋರಿಸುತ್ತದೆ. ಮುಂದಿನ ಐದು ವರ್ಷಗಳಲ್ಲಿ ಭಾರತದ ನಾಮಿನಲ್ ಜಿಡಿಪಿ ತಲಾವಾರು ಒಂಬತ್ತು ಪರ್ಸೆಂಟ್ ಕ್ಯಾಗ್ರ್ನಲ್ಲಿ ಬೆಳೆಯುವ ನಿರೀಕ್ಷೆಯೊಂದಿಗೆ ಮುಂಬರುವ ವರ್ಷಗಳಲ್ಲಿ ಭಾರತದ ವೈಯಕ್ತಿಕ ಮತ್ತು ವಾಣಿಜ್ಯ ವಾಹನ ವಿಭಾಗದಲ್ಲಿ ಗಮನಾರ್ಹ ಬೆಳವಣಿಗೆಯ ಸಾಮರ್ಥ್ಯವಿದೆ ಎಂದು ನಾವು ನಂಬುತ್ತೇವೆ. ಆಟೋಮೋಟಿವ್ ಥೀಮ್ಗಾಗಿ ಪರಿಗಣನೆಗೆ ತೆಗೆದುಕೊಳ್ಳಬೇಕಾದ ನಾಲ್ಕು ಕ್ಷೇತ್ರಗಳಿವೆ: ಒಇಎಂಗಳು, ಆಟೋ ಕಾಂಪೊನೆಂಟ್ ತಯಾರಕರು, ಇವಿಗಳು ಮತ್ತು ರಫ್ತು ಮಾರಾಟಗಳು.
ನೀವು ನೋಡುವಂತೆ ಒಇಎಂ ಯೂನಿವರ್ಸ್ ಈ ನಾಲ್ಕು ವಿಶಾಲ ಉಪವಿಭಾಗಗಳನ್ನು ಹೊಂದಿದೆ, ಅದರಲ್ಲಿ ದ್ವಿಚಕ್ರ ವಾಹನಗಳು ದೊಡ್ಡ ಪಾಲನ್ನು ಹೊಂದಿದೆ. ಕಡಿಮೆ ಪೆನೆಟ್ರೇಷನ್ನೊಂದಿಗೆ ಮತ್ತು ಹೆಚ್ಚುತ್ತಿರುವ ತಲಾ ಆದಾಯವು ಹಲವಾರು ವಾಹನ ವರ್ಗಗಳಲ್ಲಿ ಪರಿಮಾಣದ ಬೆಳವಣಿಗೆಯನ್ನು ಹೆಚ್ಚಿಸುತ್ತಿದೆ. ದ್ವಿಚಕ್ರ ವಾಹನದ ವಿಭಾಗದಲ್ಲಿ ಮಾರುಕಟ್ಟೆಯ ವಿನ್ಯಾಸವನ್ನು ಮರುರೂಪಿಸಲು ಎರಡು ಪ್ರಮುಖ ಟ್ರೆಂಡ್ಸ್ಗಳು ಸ್ಕೂಟರ್ನ ಹೆಚ್ಚುವಿಕೆ ಮತ್ತು ಪ್ರೀಮಿಯಮೈಸೇಷನ್. ಎಂಎಚ್ಸಿವಿ ಉದ್ಯಮದಲ್ಲಿ ಆವರ್ತಕ ಸ್ವಭಾವದ ಹೊರತಾಗಿಯೂ ಬಲವಾದ ಮ್ಯಾಕ್ರೋಗಳು ಮತ್ತು ಹಳೆಯದಾದ ವಾಣಿಜ್ಯ ವಾಹನ ಫ್ಲೀಟ್ ಅನ್ನು ಪರಿಗಣಿಸಿ ಭರವಸೆಯ ಕಿರಣವಿದೆ. ಈ ಸ್ಲೈಡ್ನಲ್ಲಿ ನೋಡಿದಂತೆ ವಾಹನಗಳಲ್ಲಿ ಆಟೋ ಘಟಕಗಳನ್ನು ವ್ಯಾಪಕವಾಗಿ ಬಳಸಲಾಗುತ್ತದೆ ಮತ್ತು ಅದರ ವಿವಿಧ ಉಪವಿಭಾಗಗಳು ಗಮನಾರ್ಹ ಹೂಡಿಕೆ ಅವಕಾಶಗಳನ್ನು ಒದಗಿಸುತ್ತವೆ. ಪ್ರತಿ ಪೂರಕ ಕಂಪನಿಯು ಒಇಎಂಗಳು, ವಿಭಾಗಗಳು, ಘಟಕಗಳು ಮತ್ತು ತಂತ್ರಜ್ಞಾನಗಳಲ್ಲಿ ಮಲ್ಟಿಪಲ್ ಗ್ರೋತ್ ಹೊಂದಿದೆ. ಸರ್ಕಾರಿ ನಿಯಮಗಳು ಆಟೋ ಪೂರೈಕೆ ಏರಿಕೆಯ ಹಿಂದಿನ ಪ್ರೇರಕ ಶಕ್ತಿಯಾಗಿ ಮಾರ್ಪಟ್ಟಿವೆ. ಸುರಕ್ಷತೆಯ ಮೇಲೆ ಕೇಂದ್ರೀಕರಿಸಿ ಎಬಿಎಸ್, ಏರ್ಬ್ಯಾಗ್ಗಳು ಮತ್ತು ಸೀಟ್ ಬೆಲ್ಟ್ ರಿಮೈಂಡರ್ಗಳಂತಹ ಕಡ್ಡಾಯ ನಿಯಮಗಳಂತಹ ಆದೇಶಗಳು ಪೂರೈಕೆದಾರರನ್ನು ಹೊಸ ಆವಿಷ್ಕಾರ ಮಾಡಲು ಪ್ರೇರೇಪಿಸುತ್ತಿದೆ. ಗ್ರಾಹಕರ ಆದ್ಯತೆಗಳು ಉನ್ನತ ಮಟ್ಟದ ಕಡೆಗೆ ಹೆಚ್ಚಾದಂತೆ ತಯಾರಕರು ಪ್ರೀಮಿಯಂ ವೈಶಿಷ್ಟ್ಯಗಳು ಮತ್ತು ವರ್ಧನೆಗಳ ಜೊತೆಗೆ ಹೊರತರುತ್ತಿದೆ. ಈ ಬದಲಾವಣೆಯು ಪ್ರೀಮಿಯಂ ವೈಶಿಷ್ಟ್ಯಗಳ ಮತ್ತು ವಾಹನಗಳಲ್ಲಿನ ಹೊಸ ಅಗತ್ಯವನ್ನು ಹೆಚ್ಚಿಸುತ್ತಿದೆ. ಹಲವಾರು ಸರ್ಕಾರಿ ಇನಿಷಿಯೇಟಿವ್ ಭಾರತದ ಎಲೆಕ್ಟ್ರಿಕ್ ವಾಹನ ವಿಭಾಗದಲ್ಲಿ ಹೊಸ ಆವಿಷ್ಕಾರ ಮತ್ತು ಫಂಡ್ ಸಂಗ್ರಹಣೆಗೆ ಕಾರಣವಾಗಿವೆ. ಇದು ಭಾರತದಲ್ಲಿ ಇವಿ ವಾಹನದ ಬೆಳವಣಿಗೆಯಲ್ಲಿ ಮತ್ತಷ್ಟು ಏರಿಕೆಗೆ ಕಾರಣವಾಗಿದೆ ಮತ್ತು ಪ್ರತಿಯಾಗಿ ಆಟೋ ಸಹಾಯಕ ಕಂಪನಿಗಳ ಇವಿ ವಾಹನದ ಆರ್ಡರ್ ಬುಕಿಂಗ್ನಲ್ಲಿ ಬೆಳವಣಿಗೆಯಾಗಿದೆ. ಭಾರತದಲ್ಲಿ ವಿಶೇಷವಾಗಿ ವಿದ್ಯುತ್, ಕಾರ್ಮಿಕ, ಉಕ್ಕು ಮತ್ತು ಇತರ ಪ್ರಮುಖ ಅಂಶಗಳ ಸ್ಪರ್ಧಾತ್ಮಕ ಬೆಲೆಯಿಂದಾಗಿ ಗಮನಾರ್ಹವಾದ ರಫ್ತುದಾರಿಕೆಯನ್ನು ಉತ್ತೇಜಿಸಿದೆ. ಇದರಿಂದಾಗಿ ಮುಂದಿನ ದಿನಗಳಲ್ಲಿ ಜಾಗತಿಕ ಮಾರುಕಟ್ಟೆಯಲ್ಲಿ ಭಾರತ ದೇಶವು ಪ್ರಾಮುಖ್ಯತೆ ಗಳಿಸುವಂತೆ ಮಾಡುತ್ತದೆ. ಆಟೋ ಸಂಬಂಧಿತ ಉದ್ಯಮವು ಪ್ರಭಾವಶಾಲಿ ಬೆಳವಣಿಗೆಯನ್ನು ಪ್ರದರ್ಶಿಸಿದೆ. ಕಳೆದ ಐದು ವರ್ಷಗಳಲ್ಲಿ ಹನ್ನೆರಡು ಪರ್ಸೆಂಟ್ಗಿಂತ ಹೆಚ್ಚು ಸಂಯುಕ್ತ ವಾರ್ಷಿಕ ಬೆಳವಣಿಗೆಯ ದರವನ್ನು ಖೇಗ್ರ ಸಾಧಿಸಿದೆ. ರಫ್ತು ಮಾರುಕಟ್ಟೆಯಲ್ಲಿ ಭಾರತವು ತನ್ನ ಪಾಲನ್ನು ಹೆಚ್ಚಿಸಿಕೊಳ್ಳುವ ಸಾಮರ್ಥ್ಯ ಹೆಚ್ಚುತ್ತಿದೆ.
ಬಿಎಸ್ಇ ಐನೂರರಲ್ಲಿ ಆಟೋ ಮತ್ತು ಆಟೋ ಘಟಕಗಳ ವಲಯವು ವಿಶಾಲವಾದ ಸೂಚ್ಯಂಕಗಳು ಮತ್ತು ಐತಿಹಾಸಿಕ ಗರಿಷ್ಠಗಳಲ್ಲಿ ಪ್ರತಿನಿಧಿಸಲಾಗಿದೆ. ನಾವು ಪ್ರಸ್ತುತ ಆಟೋಮೋಟಿವ್ ಕ್ಷೇತ್ರದಲ್ಲಿ ಅಪ್ಸೈಕಲ್ನ ಮಧ್ಯದಲ್ಲಿದ್ದೇವೆ. ಪರಿಣಾಮವಾಗಿ, ಪ್ರಸ್ತುತ ಮೌಲ್ಯಮಾಪನಗಳಲ್ಲಿ Nifty auto try P price to earnings ಇಪ್ಪತ್ತೆರಡು ಪಾಯಿಂಟ್ ಮೂರು ನಲ್ಲಿ ನಿಂತಿದೆ. ಇದು ಐತಿಹಾಸಿಕ ಸರಾಸರಿ ಮೌಲ್ಯಮಾಪನಗಳಿಗೆ ಅನುಗುಣವಾಗಿದೆ. ಅದೇ ಸಮಯದಲ್ಲಿ ನಿಫ್ಟಿ ಆಟೋ ಟಿಆರ್ನಿಂದ ನಿಫ್ಟಿ ಐವತ್ತು ರ ಪ್ರೀಮಿಯಂ ಒಂಬತ್ತು ಪರ್ಸೆಂಟ್ ರಷ್ಟಿದ್ದು, ಡಿಸೆಂಬರ್ ಹನ್ನೊಂದರಿಂದ ಏಪ್ರಿಲ್ ಇಪ್ಪತ್ನಾಲ್ಕು ರ ನಡುವಿನ ದೀರ್ಘಾವಧಿಯ ಸರಾಸರಿ ಪ್ರೀಮಿಯಂ ಒಂಬತ್ತು ಪಾಯಿಂಟ್ ಏಳು ಪರ್ಸೆಂಟ್ ಆಗಿದೆ. ಆದ್ದರಿಂದ ಆಟೋ ವಲಯದ ಮೌಲ್ಯಮಾಪನಗಳು ವಿಶಾಲವಾದ ಮಾರುಕಟ್ಟೆ ಸೂಚ್ಯಂಕಗಳ ಮೌಲ್ಯಮಾಪನಗಳಿಗೆ ಅನುಗುಣವಾಗಿವೆ. ಆಟೋಮೋಟಿವ್ ಥೀಮ್ನಲ್ಲಿ ಹೂಡಿಕೆ ಸೃಷ್ಟಿಗೆ ಅವಕಾಶವಿದೆ. ನಿಫ್ಟಿ ಆಟೋ ಟ್ರೈ ಹೂಡಿಕೆದಾರರ ಹೂಡಿಕೆಯನ್ನು ಪ್ರಾರಂಭದಿಂದಲೂ ಇಪ್ಪತ್ತೊಂಬತ್ತು ಪಟ್ಟು ಹೆಚ್ಚಿಸಿದೆ, ಖೇಗ್ರ ಅನ್ನು ಹದಿನೆಂಟು ಪರ್ಸೆಂಟ್ಗಿಂತ ಹೆಚ್ಚಿಸಿದೆ. ಕೆಳಗಿನ ಕೋಷ್ಟಕದಲ್ಲಿ ನೀಡಿದಂತೆ ಐದು ವರ್ಷದ ರೋಲಿಂಗ್ ಆಧಾರದ ಮೇಲೆ ನಿಫ್ಟಿ ಆಟೋ ಟ್ರೈ ಹದಿನೈದು ಪರ್ಸೆಂಟ್ ಖೇಗ್ರ, ಅಂದರೆ ಶೇಕಡ ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಿದೆ. ಹೂಡಿಕೆದಾರರಿಗೆ ಉತ್ತಮ ರಿಸ್ಕ್ ಅಡ್ಜಸ್ಟೆಡ್ ಆದಾಯವನ್ನು ನೀಡುವ ಗುರಿಯೊಂದಿಗೆ ಈ ವಿಭಾಗಗಳ ಅತ್ಯುತ್ತಮ ಮಿಶ್ರಣವನ್ನು ಪಡೆಯಲು ಈ ಫಂಡ್ ಆಟೋಮೋಟಿವ್ ಕ್ಷೇತ್ರದಲ್ಲಿ ಹೂಡಿಕೆ ಮಾಡುತ್ತದೆ. ಮಾರುಕಟ್ಟೆ ಬಂಡವಾಳೀಕರಣ ಮತ್ತು ಆಟೋ ಉಪವಿಭಾಗಗಳಾದ್ಯಂತ ಹರಡಿರುವ ಮೌಲ್ಯಮಾಪನ ಮಾಡಲು ಒಂದು ನೂರಕ್ಕೂ ಹೆಚ್ಚು ಹೆಸರುಗಳೊಂದಿಗೆ ನಿಧಿಯ ಹೂಡಿಕೆಯು ದೊಡ್ಡದಾಗಿದೆ. ಪೋರ್ಟ್ಫೋಲಿಯೋವನ್ನು ನಿರ್ಮಿಸುವಾಗ ಫಂಡ್ ಮ್ಯಾನೇಜರ್ ಮೌಲ್ಯಮಾಪನ ಮಾಡುವ ನಿಯತಾಂಕಗಳು ಯಾವುದೆಂದರೆ ಅದು ಕೇಂದ್ರೀಕೃತ ಮತ್ತು ಮಾರುಕಟ್ಟೆ ಕ್ಯಾಪ್ ಅಗ್ಯಾನೋಸ್ಟಿಕ್ ಪೋರ್ಟ್ಫೋಲಿಯೋ ಆಗಿರುತ್ತದೆ. ಕೆಲವು ಫಂಡ್ ಫ್ಯಾಕ್ಟ್ಸ್ ಇಲ್ಲಿವೆ. ಆಟೋಮೋಟಿವ್ ಕ್ಷೇತ್ರದಲ್ಲಿ ದೀರ್ಘಾವಧಿಯ ಅವಧಿಯಲ್ಲಿ ಹೆಚ್ಚಿನ ಉಪವಿಭಾಗಗಳಲ್ಲಿ ಜಾತ್ಯತೀತ ಬೇಡಿಕೆ ನಿರೀಕ್ಷೆಗಳೊಂದಿಗೆ ಗಮನಾರ್ಹವಾದ ಸಂಪತ್ತು ಸೃಷ್ಟಿ ಅವಕಾಶದೊಂದಿಗೆ ರಚನಾತ್ಮಕ ದೀರ್ಘಾವಧಿಯ ಬೆಳವಣಿಗೆ ಅವಕಾಶವಿದೆ ಎಂದು ತೀರ್ಮಾನಿಸಬಹುದು. SBI ಆಟೋಮೋಟಿವ್ ಆಪರ್ಚುನಿಟೀಸ್ ಫಂಡ್ನೊಂದಿಗೆ ನಿಮ್ಮ ಪೋರ್ಟ್ಫೋಲಿಯೋವನ್ನು ನವೀಕರಿಸಲು ಸಿದ್ಧರಾಗಿ. ಈಗಲೇ ಹೂಡಿಕೆ ಮಾಡಿ. ಮ್ಯೂಚುವಲ್ ಫಂಡ್ ಹೂಡಿಕೆಗಳು ಮಾರುಕಟ್ಟೆ ಅಪಾಯಗಳಿಗೆ ಒಳಪಟ್ಟಿರುತ್ತವೆ. ಎಲ್ಲ ಯೋಜನೆಗೆ ಸಂಬಂಧಿಸಿದ ದಾಖಲೆಗಳನ್ನು ಎಚ್ಚರಿಕೆಯಿಂದ ಓದಿ.